Hi friends, welcome to Masth Mahiti Kendra ಚಾನಲ್ಗೆ. ಸೊ ಒಂದು ಹೊಸದೊಂದು ಇನ್ಫಾರ್ಮೇಷನ್ ಇದೆ, ಸೊ ನಾನು ತಿಳಿಸ್ಕೊಡ್ತೀನಿ. ಯಾವುದಪ್ಪ ಅಂತಂದರೆ, ರೇಷನ್ ಕಾರ್ಡ್ಗೆ ಯಾರ್ಯಾರು ತಿದ್ದುಪಡಿ ಮಾಡಿಸ್ಬೇಕಂತಂದೇಳಿ ಕಾಯ್ತಾ ಇದ್ದೀರಾ. ಸೊ ಆಹಾರ ಇಲಾಖೆದವರು ಒಂದು ಗುಡ್ ನ್ಯೂಸನ್ನು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಸೊ ಯಾರ್ಯಾರ್ದು ರೇಷನ್ ಕಾರ್ಡ್ ಪ್ರಾಬ್ಲಮ್ ಇದೆ, ಸೊ ಅವರು ಈಗ ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡಿಸ್ಬೋದು ಅಂತಂದು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ರೇಷನ್ ಕಾರ್ಡ್ ತಿದ್ದುಪಡಿಗೆ ಅರ್ಜಿ ಸಲ್ಲಿಸಲು ಮತ್ತೆ ಅವಕಾಶ. ಸೊ ನೋಡ್ತಾ ಹೋಗೋಣ ಯಾವ್ದ್ಯಾವ್ದು ತಿದ್ದುಪಡಿನ ಮಾಡ್ಬೋದು ಅಂತಂದೇಳಿ. ಮತ್ತೊಳ್ಳಿ ಅರ್ಜಿ ಸಲ್ಲಿಸಲು ಮತ್ತೆ ಯಾವ್ಯಾವ ದಾಖಲಾತಿ ಬೇಕಂತಂದು ನೋಡೋಣ. ಆಮೇಲೆ ಎಷ್ಟು ದಿನ ಕಾಲ ಅವಕಾಶ ಕೊಟ್ಟಿದ್ದಾರೆ ಅಂತಂದು ನೋಡೋಣ. ಮತ್ತು ಯಾವ್ಯಾವ ಜಿಲ್ಲೆಯಲ್ಲಿ ತಿದ್ದುಪಡಿನ ಮಾಡಿಸ್ಬೋದು, ಯಾವ್ಯಾವ ಜಿಲ್ಲೆದವರಿಗೆ ಸಂಬಂಧಪಟ್ಟಂತೆ ಅರ್ಜಿಯನ್ನು ಹಾಕಬೇಕು, ತಿದ್ದುಪಡಿ ಮಾಡೋದು ಅಂತಂದೇಳಿ ಅದನ್ನೊಂದು ನೋಡೋಣ. ನೆಕ್ಸ್ಟು ಅರ್ಜಿ ಸಲ್ಲಿಸುವುದು ಹೇಗೆ ಅಂತಂದು ನಾನೆಲ್ಲ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತೀನಿ, ನೋಡ್ಬೋದು ನೀವು. ಸೊ ರೇಷನ್ ಕಾರ್ಡಲ್ಲಿ ಯಾವ್ಯಾವ ತಿದ್ದುಪಡಿ ಮಾಡ್ಬೋದು ಅಂತಂದು. ಸೊ ಪಂಡಿತರ ಚೀಟಿಗೆ ಹೊಸ ಸದಸ್ಯರ ಹೆಸರನ್ನು ಸೇರ್ಪಡೆಗೆ ಅವಕಾಶವಿರುತ್ತದೆ. ಅಂದರೆ ನೀವು ಯಾರೆಲ್ಲ ಹೊಸದಾಗಿ ಸೇರಿಸ್ಬೇಕು, ಸೊ ಅವ್ರದ್ದು ಕೂಡ ಅವಕಾಶ ಇದೆ. ಮತ್ತು ರೇಷನ್ ಕಾರ್ಡ್ನಲ್ಲಿ ಮೃತರ ಹೆಸರು ಇದ್ದಲ್ಲಿ ಇಂಥ ಹೆಸರನ್ನು ತೆಗೆದು ಹಾಕಲು, ವಜಾ ಮಾಡಲು ಅರ್ಜಿ ಸಲ್ಲಿಸಲು ಅವಕಾಶವಿರುತ್ತದೆ. ಅಂದರೆ ಯಾರಾದರೂ ರೀಸೆಂಟಾಗಿ ಡೆತ್ ಆಗಿರ್ತಾರಲ್ಲ, ಸೊ ಅವ್ರದ್ದು ಕೂಡ ಹೆಸರು ತೆಗೆದು ಹಾಕ್ಬೋದು. ಮತ್ತು ನಿಮ್ದೇನಾದರೂ ವಿಳಾಸ ವಿಳಾಸ ಬದಲಾವಣೆ ಅರ್ಜಿಯಲ್ಲಿ ಸಲ್ಲಿಸಬಹುದು. ಅಂದರೆ ನಿಮ್ಮದು ಕಾರ್ಡಲ್ಲಿ ಏನಾದರೂ ಅಡ್ರೆಸ್ ಚೇಂಜ್ ಇದ್ದರೆ ಅದನ್ನು ಕೂಡ ನೀವು ಬದಲಾವಣೆ ಮಾಡ್ಕೋಬೋದು. ಮತ್ತು ನಿಮ್ಮದು ಕೆ ವೈ ಸಿ ಆಗಿಲ್ಲ ಅಂತಂದರೆ ಸೊ ಈ ಕೆ ವೈ ಸಿ ಕೂಡ ಮಾಡಿಸ್ಕೋಬೋದು. ಮತ್ತು ಪಂಡಿತರ ಪಡಿತರ ಚೀಟಿಯಲ್ಲಿ ಕುಟುಂಬದ ಮುಖ್ಯಸ್ಥರ ಬದಲಾವಣೆ, ಅಂದರೆ ನಿಮ್ಗೆ ಯಾರು ಮೇನ್ ಇದು ಇರ್ತಾರಲ್ಲ, ಸೊ ಕಾರ್ಡ್ ತೊಗೊಂಡಿರ್ತಾರಲ್ಲ, ಅವ್ರದ್ದು ಏನಾದರೂ ಚೇಂಜ್ ಮಾಡೋದು ನಿಮಗೆ ನೆಸೆಸಿಟಿ ಇದ್ದರೆ ಅದನ್ನು ಕೂಡ ಚೇಂಜ್ ಮಾಡಿಸ್ಬೋದು. ಮತ್ತು ಫೋಟೋ ಬದಲಾವಣೆ ಮಾಡೋದು, ಯಾರಾದರೂ ನಿಮ್ಮದು ಭಾವಚಿತ್ರ ಬದಲಾವಣೆ ಮಾಡ್ಬೇಕಂತಂದರೆ ಸೊ ಅದನ್ನು ಕೂಡ ನೀವು ತಿದ್ದುಪಡಿ ಮಾಡಿಸ್ಬೋದು. ಈಗ ಹೊಸ್ದಾಗಿ ಮಕ್ಕಳದ್ದು ಹೆಸರು ಏನರ ನೀವು ಸೇರ್ಪಡೆ ಮಾಡ್ಬೇಕಂತಂದರೆ ಸೊ ಅದನ್ನು ಕೂಡ ನೀವು ರೇಷನ್ ಕಾರ್ಡಲ್ಲಿ ತಿದ್ದುಪಡಿ ಮಾಡೋಕ್ಕೆ ಆನ್ಲೈನ್ ಅಪ್ಲಿಕೇಶನ್ನ ಹಾಕ್ಬೋದು. ಸೊ ಈ ಥರ ಇದೆ. ಸೊ ಅದನ್ನು ಹಾಕೋಕ್ಕೆ ಏನೆಲ್ಲ ದಾಖಲಾತಿಗಳು ಬೇಕಾಗುತ್ತೆ ಅಂತ ನೋಡೋಣ ಸರ್ ಫಾ ನೋಡೋಣ. ಸೊ ಫಾರ್ ಎಕ್ಸಾಂಪಲ್, ನಿಮ್ಮ ಹೊಸ್ದಾಗಿ ನಿಮ್ಮ ಮಕ್ಕಳನ್ನ ಏನರ ಸೇರಿಸ್ಬೇಕಂತಂದರೆ ಸೊ ಅವರು ಆರು ವರ್ಷ ಮೇಲ್ಪಟ್ಟವ್ರು ಏನಾರ ಆಗಿದ್ರಂದ್ರೆ ಅವ್ರದ್ದು ಆಧಾರ್ ಕಾರ್ಡ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕು. ಇಲ್ಲ ಆರು ವರ್ಷಕ್ಕೆ ಕೆಳಗೆ ಇದ್ದೆ ಅಂತಂದರೆ, ಅಂದರೆ ಆರು ವರ್ಷದ ಮಕ್ಕಳು ಕೆಳಗೆ ಅದ್ರ ಆರು ವರ್ಷಕ್ಕಿಂತ ಕೆಳಗಿದ್ರೆ ಅವ್ರದ್ದು ಜನನ ಪ್ರಮಾಣ ಪತ್ರ ಮತ್ತು ಆಧಾರ್ ಕಾರ್ಡ್ ಇವೆರಡೂ ಬೇಕಂತ ಹೇಳ್ತಿದ್ದಾರೆ. ಸೊ ನೆಕ್ಸ್ಟ್ ನಿಮ್ಮದು ವಿಳಾಸ ಏನರ ತಿದ್ದುಪಡಿ ಮತ್ತು ಇಲ್ಲ ಬದಲಾವಣೆ ಏನರ ಅಡ್ರೆಸ್ ಚೇಂಜಸ್ ಮಾಡೋದಿತ್ತಂದರೆ ಸೊ ಅದನ್ನು ಕೂಡ ನಿಮಗೆ ದಾಖಲಾತಿ ಏನೇನು ಬೇಕಾಗ್ತೈತೆ ಅಂದರೆ, ವಿಳಾಸ ಬದಲಾವಣೆ ಆಗಿರುವ ವಿಳಾಸದ ಪೂರ್ವವೇ ಅಧಿಕೃತ ದಾಖಲೆ, ಅಂದ್ರೆ ನೀವು ಅಡ್ರೆಸ್ ಏನು ಚೇಂಜ್ ಮಾಡ್ಕೊಂಡಿರ್ತೀರಲ್ಲ ಅದ್ರದ್ದು ಒಂದು ಎವಿಡೆನ್ಸ್, ಅದು ಪ್ರೂಫ್, ಯಾವ ಎಲ್ಲಿದ್ದ ಎಲ್ಲಿಗೆ ಚೇಂಜ್ ಮಾಡ್ಕೊಂಡ್ರಿ ಅಂತಂದೇಳಿ ಒಂದು ಪ್ರೂಫ್, ಅದ್ರದ್ದೊಂದು ಅಧಿಕೃತ ದಾಖಲೆ, ಅಂದರೆ ಅದ್ರದ್ದೊಂದು ನಿಮಗೆ ಸರ್ಟಿಫಿಕೇಟ್ ಬೇಕು. ಮತ್ತು ನಿಮ್ಮದು ಮೊಬೈಲ್ ಸಂಖ್ಯೆ ಮತ್ತು ರೇಷನ್ ಕಾರ್ಡ್ ಪ್ರತಿ, ಅಂದರೆ ನಿಮ್ಮದು ರೇಷನ್ ಕಾರ್ಡ್ ಇರುತ್ತಲ್ಲ ಅದ್ರದ್ದು ಒಂದು ಜೆರಾಕ್ಸ್ ಕಾಪಿ ಬೇಕಂತಂದು ಹೇಳ್ತಿದ್ದಾರೆ. ನೆಕ್ಸ್ಟ್, ರೇಷನ್ ಕಾರ್ಡ್ನಿಂದ ಸದಸ್ಯರನ್ನು ತೆಗೆದುಹಾಕಲು ವಜಾಗೊಳಿಸಲು, ಅಂದರೆ ಅವರು ನಿಮ್ಮ ರೇಷನ್ ಕಾರ್ಡಲ್ಲಿ ಇದ್ದವರು ಮರಣ ಹೊಂದಿರ್ತಾರಲ್ಲ, ಡೆತ್ ಆಗಿದ್ರೆ ಅಲ್ಲಿ ನಿಮ್ಮದು ಅಲ್ಲಿ ಮುನ್ಸಿಪಾಲ್ಟಿ ಆಗಲಿ ಅಲ್ಲಿ ನಿಮ್ಮದು ಮುನ್ಸಿಪಾಲ್ಟಿಯಲ್ಲಿ ಮರಣ ದಾಖಲಾತಿ ಪ್ರಮಾಣ ಪತ್ರ ಸಿಗುತ್ತೈತೆ, ನೀವು ಅಪ್ಲೈ ಮಾಡಿರ್ಬೇಕು. ಸೊ ಅಲ್ಲಿ ಮರಣ ದಾಖಲೆ ಪ್ರಮಾಣ ಪತ್ರ ಕೊಟ್ರೆ ಅಂತಂದ್ರೆ ಅವ್ರದ್ದು ನಿಮ್ಮ ರೇಷನ್ ಕಾರ್ಡಿಂದ ಹೆಸರು ತೆಗೆದಾಕ್ತಾರೆ. ನೆಕ್ಸ್ಟ್, ಹೊಸ ಸದಸ್ಯರ ಹೆಸರನ್ನು ಸೇರ್ಪಡೆ ಮಾಡಲು, ಅಂದರೆ ನೀವು ಯಾರಾದರೂ ಹೊಸದಾಗಿ ಸೇರಿಸ್ಬೇಕಂತಂದ್ರೆ ನಿಮ್ಮ ರೇಷನ್ ಕಾರ್ಡಲ್ಲಿ, ಸೊ ಅದಕ್ಕೆ ಏನೇನು ದಾಖಲಾತಿ ಬೇಕು ಅಂತಂದರೆ ಅವ್ರದ್ದು ಏನು ನೀವು ಯಾರ್ದು ಸೇರಿಸ್ತೀರಲ್ಲ ಅವ್ರದ್ದು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕು, ಮತ್ತು ಅವ್ರದ್ದು ಆಧಾರ್ ಕಾರ್ಡ್ ಜೆರಾಕ್ಸ್ ಬೇಕು, ಮತ್ತು ರೇಷನ್ ಕಾರ್ಡ್ ಅದು ಒಂದು ಜೆರಾಕ್ಸ್ ಇರಬೇಕು, ಮತ್ತು ಮೊಬೈಲ್ ಸಂಖ್ಯೆ. ಸೊ ಇಷ್ಟು ನೀವು ಹೊಸದಾಗಿ ಸೇರ್ಪಡೆ ಮಾಡೋಕ್ಕೆ ಮಾಡೋಕ್ಕೆ ದಾಖಲಾತಿಗಳನ್ನ ತೊಗೊಂಡೋಗ್ಬೇಕಾಗತ್ತೆ. ಸೊ ನೆಕ್ಸ್ಟು, ಎಷ್ಟು ದಿನ ಕಾಲಾವಕಾಶ ಕೊಟ್ಟಾರಪ್ಪ ಅಂತಂದರೆ ನಿಮಗೆ ಆನ್ಲೈನ್ ಅಪ್ಲಿಕೇಶನ್ ಸಲ್ಲಿಸೋಕ್ಕೆ ಹದಿಮೂರು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅಲ್ಲಿವರೆಗೂ ಕಾಲಾವಕಾಶ ಇದೆ. ಅಂದರೆ ಆಲ್ರೆಡಿ ಇವಾಗ ಸ್ಟಾರ್ಟ್ ಆಗಿ ತ್ರೀ ಡೇಸ್ ಆಯಿತು, ಅಪ್ ಟು ಮೂವತ್ತು ಸೆಪ್ಟೆಂಬರ್ ಅಂದರೆ ಈ ತಿಂಗಳ ಎಂಡ್ವರೆಗೂ ನಿಮಗೆ ರೇಷನ್ ಕಾರ್ಡ್ ತಿದ್ದುಪಡಿಗೆ ಕಾಲಾವಕಾಶ ಇದೆ. ಸೊ ಯಾರೆಲ್ಲ ತಿದ್ದುಪಡಿ ಮಾಡಿಸ್ಕೋಬೇಕಂತ ಇದ್ರಿ ಅವರು ನೀವು ಈ ತಿಂಗಳ ಮೂವತ್ತರ ಒಳಗೆ, ಅಂದರೆ ಸೆಪ್ಟೆಂಬರ್ ಮೂವತ್ತರೊಳಗೆ ನೀವು ತಿದ್ದುಪಡಿ ಮಾಡಿಸ್ಕೋಬೇಕಾಗತ್ತೆ. ಅದು ಟೈಮಿಂಗ್ ಕೂಡ ಮೆನ್ಷನ್ ಮಾಡಿದ್ದಾರೆ. ಮಾರ್ನಿಂಗ್ ಟೆನ್ ಎ ಎಮ್ ಅಂದರೆ ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೂ ಈ ಪೋರ್ಟಲ್ ಓಪನ್ ಇರುತ್ತೆ. ಸೊ ಇಷ್ಟರೊಳಗೆ ನೀವು ನಿಮ್ದು ಏನೇನು ರೇಷನ್ ಕಾರ್ಡಲ್ಲಿ ತಿದ್ದುಪಡಿ ಇದೆ ಅದನ್ನು ಅಪ್ಲಿಕೇಶನ್ನ ಹಾಕ್ಬೋದು ಆನ್ಲೈನ್ ಮುಖಾಂತರ. ಸೊ ನೆಕ್ಸ್ಟ್, ಎಲ್ಲಿ ಯಾವ ಜಿಲ್ಲೆಗೆ ಸಲ್ಲಿಸಲು ಅವಕಾಶವಿದೆ ಅಂತಂದರೆ ಮೈಸೂರು ಸರ್ವರ್ ವಿಭಾಗದಡಿ ಬರುವ ಜಿಲ್ಲೆ ವ್ಯಾಪ್ತಿಯಲ್ಲಿ ಅರ್ಜಿಯನ್ನು ಸಲ್ಲಿಸಲು ಅವಕಾಶವನ್ನು ಮಾಡಿಕೊಡಲಾಗಿದೆ. ಮೈಸೂರು ಸರ್ವರ್ ವಿಭಾಗದಡಿ ಅಂತ ಹೇಳ್ತಿದ್ದಾರೆ. ಸೊ ನೆಕ್ಸ್ಟ್ ನೋಡೋದಾದರೆ ಅರ್ಜಿ ಎಲ್ಲಿ ಎಲ್ಲಿ ಅರ್ಜಿ ಸಲ್ಲಿಸಬೇಕು? ಸೊ ಅರ್ಜಿ ಎಲ್ಲಿ ಸಲ್ಲಿಸಬೇಕಂತಂದರೆ ನಿಮ್ಮ ಹತ್ತಿರದ ಗ್ರಾಮ ಒನ್ ಕೇಂದ್ರವನ್ನು ನೇರವಾಗಿ ಭೇಟಿ ಮಾಡಿ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಅಂದರೆ ಹೇಳಿ ಈ ಥರ ನಿಮ್ಮ ಅಲ್ಲಿ ನೆಟ್ ಸೆಂಟ್ರ್ ಇರ್ತವೆ. ಸೊ ಅಲ್ಲಿ ಹೋಗ್ಬಿಟ್ಟು ನೀವು ಈ ಇದು ಯಾವುದೇ ರೇಷನ್ ಕಾರ್ಡದ್ದು ನಿಮ್ಮದು ತಿದ್ದುಪಡಿ ಆಗಿರಲಿ, ತಿದ್ದುಪಡಿನ ನೀವು ಮಾಡಿಸ್ಬೋದು. ಈ ತಿಂಗಳ ಸೆಪ್ಟೆಂಬರ್ ಮೂವತ್ತರ ಒಳಗೆ ಕಾಲಾವಕಾಶ ಇರುತ್ತದೆ. ಇದೇ ಥರ ಮಾಹಿತಿನ ನಾನು ತಿಳಿಸ್ತಾ ಇರ್ತೀನಿ. Masth Mahiti kendra ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.